ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಯಾಕಂದರೆ ನನ್ನ ವಿಡಿಯೋಸ್ಗೂ ಕೂಡ ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಯಾವಾಗಲೂ ಕೂಡ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ನಿಮ್ಮೆಲ್ಲರ ಕಷ್ಟಗಳು ಕೂಡ ಆದಷ್ಟು ಬೇಗ ದೂರ ಆಗಲಿ ಅಂತ ಕೇಳ್ಕೊತೀನಿ. ಸ್ನೇಹಿತರೆ, ನಿನ್ನೆ ಇದೇ ಖುಷಿಗೆ ನಾನು ತುಂಬಾ ಖುಷಿಯಿಂದನೇ ನಿನ್ನೆ ಚನ್ನಪಟ್ಟಣ ಹತ್ರ ಇರುವಂಥ ಗೌಡಗೆರೆ ಗ್ರಾಮಕ್ಕೆ ಹೋಗಿದ್ದೆ. ಅಂದರೆ ತಾಯಿ ಚಾಮುಂಡೇಶ್ವರಿ ದೇವಿಯ ದರ್ಶನ ಪಡ್ಕೊಳ್ಳೋಣ, ನಿಮ್ಮೆಲ್ಲರಿಗೂ ಕೂಡ ಏನಾದರೂ ಒಂದು ಕೇಳ್ಕೊಂಬರೋಣ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅನ್ನೋದು ಉದ್ದೇಶ ನಂದಾಗಿತ್ತು. ಅಂದರೆ ಅಲ್ಲಿ ಹೋದ್ಮೇಲೆ ನಾನು ಆಲ್ರೆಡಿ ಒಂದು ಟೈಮ್ ಹೋಗಿದ್ದೆ, ನಿನ್ನೆ ಸೆಕೆಂಡ್ ಟೈಮ್ ಹೋದೆ. ಅಲ್ಲಿ ಒಂದು ವಿಶೇಷತೆ ಏನಂದರೆ, ತಾಯಿ ಹತ್ರ ನಾವು ಏನಾದರೂ ಒಂದು ಕೇಳ್ಕೊಂಡು ಕಾಯಿ ಕಟ್ಟಿದ್ರೆ ಅದನ್ನು ನೆರವೇರಿಸ್ತಾರೆ ಅನ್ನೋ ಒಂದು ಸತ್ಯವಾದ ನಂಬಿಕೆ ಇದೆ. ನನ್ನ ಜೀವನದಲ್ಲೂ ಕೂಡ ಅದು ಆಗಿತ್ತು. ನಾನು ಹೋದ್ಸಲ ಹೋದಾಗಲೂ ಕೂಡ ಕೇಳ್ಕೊಂಡಿದ್ದೆ, ಅದು ಆಗಿತ್ತು. ಅದಕ್ಕೋಸ್ಕರನೇ ನಾನು ಪ್ರೀತಿಯಿಂದ ಅಂದರೆ ಆ ತಾಯಿ ಸಾಕ್ಷಿಗೂ ಕೂಡ ಹೇಳ್ತಿದ್ದೀನಿ, ನಿಮ್ಮೆಲ್ಲರ ಕಷ್ಟಗಳು ದೂರ ಆಗಲಿ ಅಂತಲೇ ನಾನು ನಿನ್ನೆ ಗೌಡಗೆರೆ ಗ್ರಾಮಕ್ಕೆ ಹೋಗಿ ತಾಯಿ ಚಾಮುಂಡೇಶ್ವರಿ ದೇವಿಯ ದೇವಸ್ಥಾನದಲ್ಲಿ ನಿಮ್ಮೆಲ್ಲರ ಕಷ್ಟಗಳು ಆದಷ್ಟು ಬೇಗ ದೂರ ಆಗಲಿ, ಏನೇ ರೀತಿಯ ನಿಮ್ಮ ಜೀವನದಲ್ಲಿ ಸಮಸ್ಯೆ ಇರಲಿ, ಆರೋಗ್ಯ ಸಮಸ್ಯೆ ಇರಲಿ ಅಥವಾ ಹಣಕಾಸಿನ ಸಮಸ್ಯೆ ಇರಲಿ, ಏನೇ ನಿಮ್ಮ ಜೀವನದಲ್ಲಿ ಕಷ್ಟಗಳಿದ್ರು, ನಿಮ್ಮ ಮನಸ್ಸಲ್ಲಿ ನೋವಿದ್ರೂ ಕೂಡ, ಕಷ್ಟಗಳು ಮಾತ್ರ ಅಲ್ಲ ನೋವುಗಳಿದ್ರೂ ಕೂಡ ಅದೆಲ್ಲವೂ ಕೂಡ ಆ ದೇವಿ ಚಾಮುಂಡೇಶ್ವರಿ ದೇವಿ ದೂರ ಮಾಡಲಿ ಅಂತಾನೆ ನಾನು ನಿನ್ನೆ ಹೋಗಿ ಕಾಯಿ ಕಟ್ಟಿ ಬಂದಿದ್ದೀನಿ. ಆ ವಿಡಿಯೋನ ನಾನು ಪ್ಲೇ ಮಾಡ್ತೀನಿ ನೋಡಿ, ಮತ್ತೆ ಬಂದು ಮಾತಾಡ್ತೀನಿ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಕೂಡ ನನ್ನ ವಿಡಿಯೋಸಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಇವತ್ತು ಗೌಡಗೆರೆಗೆ ಬಂದಿದ್ದೀನಿ. ಅಮ್ಮನವ್ರ ಹತ್ರ ಬಂದು ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾನು ಕಾಯಿ ಕಟ್ತಾ ಇದ್ದೀನಿ. ದೂರದಿಂದನೇ ಅಮ್ಮನವ್ರ ದರ್ಶನ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ ಅಂತ ಕೇಳ್ಕೊತಿದ್ದೀನಿ. ತಾಯಿ ಚಾಮುಂಡೇಶ್ವರಿ ದೇವಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡಲಿ.
ನೋಡ್ಕೊಂಬಂದ್ರಾ ನೋಡಿ, ಅಲ್ಲಿ ಹೋದ ತಕ್ಷಣ ನನಗೆ ನಿಜವಾಗ್ಲೂ ಕೂಡ ಆ ತಾಯಿಯ ಒಂದು ನೆಲದಲ್ಲಿ ನಾವು ಅಲ್ಲಿ ಇಳಿದ ತಕ್ಷಣ, ಕಾಲಿಟ್ಟ ತಕ್ಷಣ ಏನೋ ಒಂದು ರೀತಿ ಮನಸ್ಸಿಗೆ ತುಂಬಾ ನೆಮ್ಮದಿ ಅಂತ ಅನ್ನಿಸ್ತು. ಅಷ್ಟೊಂದು ಪವರ್ಫುಲ್ ಇದೆ ಆ ದೇವಸ್ಥಾನ. ಅದಕ್ಕೋಸ್ಕರ ಎಲ್ಲರೂ ಕೂಡ ಮನ್ಸಾರೆ ಆ ವಿಡಿಯೋ ನೋಡಿದ್ರಲ್ವಾ, ಎಲ್ಲರೂ ಕೂಡ ಮನ್ಸಾರೆ ಆ ದೇವಿ ಹತ್ರ ಕೇಳ್ಕೊಳ್ಳಿ, ನಮ್ಮೆಲ್ಲ ಕಷ್ಟಗಳನ್ನ ದೂರ ಮಾಡು ತಾಯಿ ಅಂತ. ನಿಮ್ಮೆಲ್ಲರ ಕಷ್ಟಗಳು ದೂರ ಆಗೇ ಆಗುತ್ತೆ. ನಾನು ಮನ್ಸಾರೆ ಸ್ವಚ್ಛ ಮನಸ್ಸಿಂದ ಹೋಗಿ ಕೇಳ್ಕೊಂಬಂದಿದ್ದೀನಿ ಖಂಡಿತವಾಗ್ಲೂ ಕೂಡ. ಯಾಕಂದರೆ ನನ್ನ ಕುಟುಂಬ ಅಂದಮೇಲೆ ನಿಮಗೋಸ್ಕರ ನಾನು ಏನಾದರೂ ಒಂದು ಅಳಿಲು ಸೇವೆ ಮಾಡಬೇಕು. ಮುಂದೆ ಇನ್ನೂ ತುಂಬ ದೊಡ್ಡ ಕನಸುಗಳಿದೆ ನನಗೆ, ನನ್ನಿಂದ ಏನು ಸಹಾಯ ಆಗುತ್ತೋ ಅದೆಲ್ಲ ಮಾಡಬೇಕಂತ ಇದೆ. ಇವಾಗ ನಿಧಾನವಾಗಿ ಮೇಲೆ ಬರ್ತಾ ಇದೀವಿ, ಬರೋಣ ಖಂಡಿತವಾಗ್ಲೂ ಕೂಡ. ನಿಮ್ಮ ಸಪೋರ್ಟ್ ಇರೋವರೆಗೂ ನಾನು ಯಾವಾಗಲೂ ಕೂಡ ಹಿಂಗೆ ಇರ್ತೀನಿ. ಸೊ ಇವತ್ತು ಏನೇ ಆದರೂ ಕೂಡ ಇವತ್ತು ನೀವು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ಕಾರಣ ಕೂಡ ನಿಮ್ಮ ಸಪೋರ್ಟೆ, ನೀವಿಲ್ಲದೆ ಎಂಥದ್ದು ಕೂಡ ಇಲ್ಲ. ಅದಕ್ಕೋಸ್ಕರನೇ ನಿಮ್ಮೆಲ್ಲರಿಗೂ ಕೂಡ ಆ ತಾಯಿ ಒಳ್ಳೇದು ಮಾಡಲಿ, ಆ ತಾಯಿ ಒಳ್ಳೇದು ಮಾಡಬೇಕು. ನೀವೆಲ್ಲರೂ ಕೂಡ ನಗ್ನಗ್ತಾ ಇರಬೇಕು. ಕಷ್ಟಗಳಿರಲಿ ನೋವುಗಳಿರಲಿ ಎಲ್ಲವೂ ಕೂಡ ದೂರ ಮಾಡಿ ಆ ತಾಯಿ ಚಾಮುಂಡೇಶ್ವರಿ ದೇವಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತಲೇ ಕೇಳ್ಕೊಂಬಂದಿದ್ದೀನಿ. ಅಲ್ಲಿ ಒಂದು ರೀತಿ ವಿಚಿತ್ರವಾದ ಪವರ್ ಇದೆ ದೇವಿದು. ವಿಶೇಷ ಅಂದರೆ ವಿಶೇಷ, ತುಂಬಾ ವಿಶೇಷ. ನಾನು ಅಂದರೆ ಹೋದ ತಕ್ಷಣ ನನಗೇನೋ ಒಂದು ರೀತಿ ಮನಸ್ಸಿಗೆ ನೆಮ್ಮದಿ ಅಂತೂ ಅನಿಸಿದ್ದಂತೂ ಸತ್ಯ ಸ್ನೇಹಿತರೆ. ನೆಮ್ಮದಿ ಅಂದರೆ ನೆಮ್ಮದಿ ಒಂದು ರೀತಿ. ಅದಕ್ಕೋಸ್ಕರನೇ ನಾನು ಇಲ್ಲಿ ನಾನೇನಾದರೂ ಕೇಳ್ಕೊಂಡು ಕಾಯಿ ಕಟ್ಟಬೇಕು ಅನ್ನೋದಾದರೆ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ಕೇಳ್ಕೊಂಡಿದ್ದೀನಿ. ವಿಡಿಯೋ ನೋಡಿದ್ರಲ್ವಾ? ಸೊ ಚಾ ತಾಯಿ ಚಾಮುಂಡೇಶ್ವರಿ ದೇವಿ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಿದ್ದೀನಿ. ಚಿಂತೆ ಮಾಡಬೇಡಿ, ಅಮ್ಮನವ್ರ ಮೇಲೆ ನನ್ನ ನಂಬಿಕೆ ಇದೆ.
ಖಂಡಿತವಾಗ್ಲೂ ಕೂಡ ಮನಸ್ಸಲ್ಲಿ ಅಮ್ಮನವ್ರನ್ನ ನೀವು ಕೂಡ ನೆನೆಸ್ಕೊಳ್ಳಿ, ಖಂಡಿತ ನಿಮ್ಮೆಲ್ಲರ ಕಷ್ಟಗಳನ್ನ ದೂರ ಮಾಡೇ ಮಾಡ್ತಾಳೆ. ಯಾವುದಕ್ಕೂ ಕೂಡ ಲೈಫಲ್ಲಿ ಹೆದರಬೇಡಿ, ನೊಂದುಕೋಬೇಡಿ, ಬೇಜಾರು ಕೂಡ ಆಗಬೇಡಿ, ಎಲ್ಲದಕ್ಕೂ ಕೂಡ ಒಂದು ಪರಿಹಾರ ಇದೆ, ಆಯಿತಾ? ನನ್ನ ಜೊತೆಗೆ ನೀವಿದ್ದೀರಾ, ನಿಮ್ಮ ಜೊತೆಗೆ ನಾನು ಯಾವಾಗಲೂ ಕೂಡ ಇರ್ತೀನಿ. ನನ್ನ ಪ್ರೀತಿಯ ಕುಟುಂಬ ನೀವು ಯಾವಾಗಲೂ ಕೂಡ ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡ್ತಾ ನಗ್ನಗ್ತಾ ಇರಿ, ನಗಿಸ್ತಾ ಇರಿ. ನಮಸ್ಕಾರ.